ಈ ಸತ್ಸಂಗ, ಈ ಸತ್ಸಂಗದಿಂದ ಏನು ಪ್ರಯೋಜನ ಅಂತೇಳಿ ಅಲ್ವಾ? ಸತ್ಸಂಗದಿಂದ ಅನೇಕ ಪ್ರಯೋಜನಗಳುಂಟು, ಅರ್ಥ ಆಯ್ತಲ್ವ? ಅನೇಕ ಪ್ರಯೋಜನ. ಅದು ನಿಮ್ಮ ನಿಮ್ಮ ಅಂತರಂಗಕ್ಕೆ ಬಿಟ್ಟಂಥ ವಿಚಾರ, ನಿಮ್ಮ ನಿಮ್ಮ ಅಂತರಂಗ ಜ್ಞಾನಕ್ಕೆ ಬಿಟ್ಟಂಥ ವಿಚಾರ. ಈ ಸತ್ಸಂಗ ಸತ್ಸಂಗ ಅಂದರೆ ಏನು? ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ. ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ. ಆಗ ಸಜ್ಜನರ ಜೊತೆ ನಾವು ಸೇರಿದರೆ ನಾವು ಕೂಡ ಸಜ್ಜನರಾಗ್ತೇವೆ. ನಮ್ಮಲ್ಲಿರುವ ಅನೇಕ ರೀತಿಯ ಕೆಟ್ಟ ಗುಣಗಳೆಲ್ಲ ದೂರ ಆಗಿ, ದುರ್ಗುಣಗಳೆಲ್ಲ ದೂರ ಆಗಿ ಸದ್ಗುಣಗಳು ಹೆಚ್ಚಾಗ್ತದೆ. ಸದ್ಗುಣಗಳು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಹೋಗುವಾಗ ಮನುಷ್ಯನ ಜೀವನದ ಅರ್ಥ ಏನು ಅಂತ ತಿಳಿತದೆ, ಮನುಷ್ಯನ ಜೀವನದ ಸಾರ್ಥಕತೆ ಏನು ಅಂತ ತಿಳಿತದೆ, ಮನುಷ್ಯನ ಜನ್ಮ ಅಂದರೆ ಏನು ಅಂತ ತಿಳಿತದೆ, ಮನುಷ್ಯ ಅಂದರೆ ಏನು ಅಂತ ತಿಳಿತದೆ. ಅರ್ಥ ಆಯ್ತಲ್ವ? ಸತ್ಯವಾದ ನುಡಿಯನ್ನು ಮಾತನಾಡುವುದು, ಸತ್ಯವಾದ ವಿಚಾರಗಳ ಬಗ್ಗೆ, ಅರ್ಥ ಆಯ್ತಲ್ವ, ಏನೋ ಒಂದು ತಿಳಿದುಕೊಳ್ಳುವುದು ಹಾಗೂ ಕಲಿತುಕೊಳ್ಳುವುದು. ನಮಗೆ ಗೊತ್ತಿಲ್ಲ ವಿಚಾರವನ್ನು ನಾವು ತಿಳಿದುಕೊಳ್ಳುವುದು, ನಮಗೆ ಗೊತ್ತಿರುವ ವಿಚಾರವನ್ನು ನಾವು ಕಲಿಸುವುದು. ಹಾಗೆ ಈ ಪ್ರಪಂಚದಲ್ಲಿ ಎಷ್ಟು ಕಲ್ತರೂ ಕಲಿತು ಮುಗಿಯುವುದಿಲ್ಲ. ಆದ ಕಾರಣ ಏನು ಹೇಳ್ತಾರೆ ಅಂತೇಳಿ ತಿಳಿದವರು ಮಹಾಮಹಾಜ್ಞಾನಿಗಳು, ಯೋಗಿಗಳು ಏನು ಹೇಳಿದ್ದಾರೆ ಅಂತೇಳಿದರೆ, ಕಲ್ತದ್ದು ಸಾಸಿವೆಷ್ಟು, ಕಲಿಬೇಕಾದದ್ದು ಪ್ರಪಂಚದಷ್ಟು ಅಂತೇಳಿ. ಎಂಥದೇ ಪರಬ್ರಹ್ಮ ಜ್ಞಾನಿಯಾದರೂ ಹೇಳೋದು ಏನು ಅಂತೇಳಿದರೆ ಕಲ್ತದ್ದು ಸಾಸಿವೆಯಷ್ಟು. ಯಾಕಂದರೆ ಇನ್ನಷ್ಟು ಇನ್ನಷ್ಟು ಉಂಟು ಈ ಪ್ರಪಂಚದಲ್ಲಿ ಕಲೀಲಿಕ್ಕೆ. ಎಷ್ಟು ಕಲ್ತರೂ ಸಾಕಾಗೋದಿಲ್ಲ. ಅದು ಪರಿಪೂರ್ಣ ಆಗಬೇಕು ಅಂತ ಹೇಳಿದರೆ ಮನುಷ್ಯ ಜನ್ಮದಲ್ಲಿ ಮಾತ್ರ ಪರಿಪೂರ್ಣ ಆಗೋದು. ಆ ಮನುಷ್ಯ ಜನ್ಮದಲ್ಲಿ ಪರಿಪೂರ್ಣ ಆದರೆ ಸಾಲದು, ಆ ಮನುಷ್ಯ ಜನ್ಮದಲ್ಲಿ ಅವನು ಮನುಷ್ಯನಾಗಬೇಕು. ಆಗ ಅದು ಪರಿಪೂರ್ಣತೆಯನ್ನು ಕಂಡುಕೊಂಡಾಗ ಆ ಮನುಷ್ಯ ಜನ್ಮ ಪುನಃ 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 ನಮಗೆ ಸಿಗಬೇಕು ಅಂತ ಹೇಳಿದರೆ ಒಳ್ಳೊಳ್ಳೆ ವಿಚಾರಗಳನ್ನು ನಮ್ಮೊಳಗೆ ನಾವು ತುಂಬಿಸಿಕೊಳ್ಳಬೇಕು, ಒಳ್ಳೊಳ್ಳೆ ಜ್ಞಾನವನ್ನು ತುಂಬಿಸಿಕೊಳ್ಳಬೇಕು, ಸತ್ಯದ ವಿಚಾರವನ್ನು ತಿಳಿಯಬೇಕು, ಭಗವಂತ ಅಂದರೆ ಏನು ಅಂತ ತಿಳಿಬೇಕು, ಮನುಷ್ಯ ಅಂದರೆ ಏನು ಅಂತ ತಿಳಿಬೇಕು, ಈ ದೇಹ ಅಂದರೆ ಏನು ಅಂತ ತಿಳಿಬೇಕು, ಈ ದೇಹದೊಳಗೆ ಎಲ್ಲ ಶಕ್ತಿಗಳಿದೆ ಅಂತ ನಮ್ಮ ಋಷಿಮುನಿಗಳು ಹೇಳಿದ್ದಾರೆ. ಅದನ್ನೆಲ್ಲ ತಿಳಿದರೆ ಮನುಷ್ಯ ಪರಿಪೂರ್ಣನಾಗಿ ಮನುಷ್ಯನಾಗ್ತಾನೆ. ಈಗ ನಾವು ಹೆಸರಿಗೆ ಮಾತ್ರ ಮನುಷ್ಯ ಮನುಷ್ಯ ಅಂತ ಹೇಳ್ತೇವೆ. ಯಾವಾಗ ಮನಸ್ಸನ್ನು ಒಬ್ಬ ತನ್ನೊಳಗೆ ಲಯ ಮಾಡಿಕೊಳ್ತಾನೋ, ಯಾವಾಗ ಒಬ್ಬನಿಗೆ ಮನಸ್ಸು ಇಲ್ಲದೇ ಆಗ್ತದೋ, ಯಾವಾಗ ಮನಸ್ಸನ್ನೊಬ್ಬ ಗೆಲ್ತಾನೋ ಅವನು ಮನುಷ್ಯನಾಗಲಿಕ್ಕೆ ಸಾಧ್ಯ. ಮನಸ್ಸು ಅಂದರೆ ಆಸೆ, ಬೇರೇನಲ್ಲ. ಆ ಆಸೆಗೆ ಹೇಳಿದಂಥ ವಿಚಾರ ಕಾಮ ಅಂತೇಳಿ. ಆ ಕಾಮವನ್ನು ಪರಿಪೂರ್ಣವಾಗಿ ಯಾರೊಬ್ಬ ಗೆದ್ದಿದ್ದಾನೋ ಅವ ಪರಿಪೂರ್ಣನಾದ ಮನುಷ್ಯನಾಗ್ತಾನೆ. ಹಾಗೆ ಕಾಮವನ್ನು ಗೆಲ್ಲುವುದಷ್ಟು ಸುಲಭ ಅಲ್ಲ. ಕಾಮವನ್ನು ಗೆಲ್ಲಬೇಕು ಅಂತ ಹೇಳಿದರೆ ಅದೆಷ್ಟೋ ಜನ್ಮವನ್ನು ಪಡೆದುಕೊಂಡು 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 ಬರಬೇಕು. ಅದೆಷ್ಟೋ ಜನ್ಮವನ್ನು ನಾವು ಪಡೆದುಕೊಂಡು ಪಡೆದುಕೊಂಡು ಬರುವಾಗ ನಮ್ಮ ಜೀವನದಲ್ಲಿ ಗುರು ಸಿಗ್ತಾನೇ ಇರಬೇಕು. ಒಂದೊಂದು ಜನ್ಮದಲ್ಲಿ ಒಂದೊಂದು ಗುರು ನಮ್ಮ ಜೀವನದಲ್ಲಿ ಪ್ರವೇಶ ಆಗ್ತಾನೆ ಇರಬೇಕು. ಒಂದೊಂದು ಜನ್ಮದಲ್ಲಿ ನಾವು ಗುರುವಿನ ಸೇವೆ ಮಾಡ್ತಾನೇ ಇರಬೇಕು. ಆಗ ಈಗ ಹೇಳಿದ ವಿಚಾರಗಳೆಲ್ಲವೂ ಈ ಸತ್ಸಂಗ ಎಂಬ ವಿಚಾರ ಅದು ಎಲ್ಲಿಗೆ ಹೋಗಿ ಸೇರ್ತದೆ ಅಂತ ಹೇಳಿದರೆ ನಿಮ್ಮ ಜೀವಾತ್ಮದೊಳಗೋಗಿ ಸೇರ್ತದೆ.
ಈ ಜನ್ಮದಲ್ಲಿ ಮಾತ್ರ ಸತ್ಸಂಗ ಅಲ್ಲ. ಈ ಜನ್ಮದಲ್ಲಿ ಸತ್ಸಂಗದಲ್ಲಿ ನೀವು ಭಾಗವಹಿಸ್ತೀರಿ, ನಿಮ್ಮ ಜೀವನದಲ್ಲಿ ಒಂದು ಗುರುವಿನ ಸೇವೆಯನ್ನು ಯಾವುದೋ ಒಂದು ರೀತಿಯಲ್ಲಿ ಮಾಡ್ತಾ ಇದ್ದೀರಿ, ನಿಮ್ಮ ಜೀವನದಲ್ಲಿ ಒಬ್ಬರು ಗುರು ಸಿಕ್ಕಿದ್ದಾರೆ ಅಂತ ಹೇಳಿದರೆ ಅದು ಒಂದು ಜನ್ಮದ್ದಲ್ಲ, ಅದು ಅದೆಷ್ಟೋ ಜನ್ಮದ ಪುಣ್ಯ. ಅದು ಅದೆಷ್ಟೋ ಜನ್ಮದ ಪುಣ್ಯ ಈ ಜನ್ಮದಲ್ಲಿ ಒಂದು ಎಳ್ಳಿನಷ್ಟು ನಮಗೆ ಸಿಗ್ತದೆ. ಆ ಎಳ್ಳಿನಷ್ಟು ಎಳ್ಳಿನಷ್ಟು ವಿಚಾರವನ್ನು ಸೇರಿಸಿ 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 ಒಂದು ಜನ್ಮ ಪರಿಪೂರ್ಣವಾಗ್ತದೆ. ಆ ಒಂದು ಜನ್ಮ ಪರಿಪೂರ್ಣ ಆಗಬೇಕು ಅಂತ ಆದರೆ, ಕೊನೆಯ ಜನ್ಮ ಪರಿಪೂರ್ಣ ಆಗಬೇಕು ಅಂತ ಹೇಳಿದರೆ ಅನೇಕ ರೀತಿಯ ಸತ್ಯದ ವಿಚಾರಗಳನ್ನು, ಜ್ಞಾನಿಗಳ ದರ್ಶನವನ್ನು, ಗುರುಗಳ ಒಂದು ಆಶೀರ್ವಾದವನ್ನು, ಗುರುಗಳ ಒಳ್ಳೊಳ್ಳೆ ಮಾತುಗಳನ್ನು, ಗುರುವಾಣಿಯನ್ನು ಕೇಳ್ತಾ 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 ಈ ಜನ್ಮದಿಂದ ಮುಂದಿನ ಜನ್ಮ, ಮುಂದಿನ ಜನ್ಮದಿಂದ ಮುಂದಿನ ಜನ್ಮ. ಅರ್ಥ ಆಯ್ತಲ್ವ? ಈ ಜನ್ಮದಲ್ಲಿ ನೀವೊಂದು ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ನನಗೆ ಸಿಕ್ಕಿದ್ದೀರಿ ಅಂತ ಹೇಳಿದರೆ, ಮುಂದಿನ ಜನ್ಮ ಅಂತ ಇದ್ದರೆ ನಿಮ್ಮ ಜೀವನದಲ್ಲಿ ಗುರು ಸಣ್ಣ ವಯಸ್ಸಿನಲ್ಲೇ ಸಿಗ್ತಾರೆ, ಸಣ್ಣ ಮಗು ಇರುವಾಗಲೇ ಸಿಗ್ತಾರೆ. ಅದು ನೀವು ನೀವು ಮಾಡಿದ ಪುಣ್ಯಕ್ಕೆ ಬಿಟ್ಟಂಥ ವಿಚಾರ. ಅರ್ಥ ಆಗ್ತಾ ಹೇಳೋದು? ಸತ್ಸಂಗದಿಂದ ಅನೇಕ ಪ್ರಯೋಜನಗಳುಂಟು, ಅದನ್ನು ಅನುಭವಿಸಿ ತಿಳಿದುಕೊಳ್ಬೇಕು. ನಮ್ಮ ಮನಸ್ಸು ಎಷ್ಟು ಶುದ್ಧವಾಗ್ತದೆ, ನಮ್ಮ ಮನಸ್ಸಿನಲ್ಲಿರುವ ಗೊಂದಲಗಳಿಗೆ ಯಾವ್ಯಾವ ರೀತಿಯಲ್ಲಿ ದಾರಿ ಸಿಗ್ತದೆ, ಇದೆಲ್ಲ ವಿಚಾರವನ್ನು ತಿಳಿದುಕೊಳ್ಳುವುದಲ್ಲಿ ಸತ್ಸಂಗದಲ್ಲಿ. ಸತ್ಸಂಗ ಅಂದರೆ ಮನಸ್ಸು ಬಿಚ್ಚಿ ಮಾತನಾಡೋದು. ಅರ್ಥ ಆಯ್ತಲ್ಲ? ಮನಸ್ಸಿನಲ್ಲಿ ಏನುಂಟು ಎಲ್ಲ ವಿಚಾರವನ್ನು ಕೇಳಿ ತಿಳಿದುಕೊಳ್ಳೋದು. ಅದು ಒಳ್ಳೆಯದಾದರೂ ಸರಿ, ಕೆಟ್ಟದಾದರೂ ಸರಿ, ಎರಡೂ ಬೇಕು. ಒಳ್ಳೆಯದು ಬೇಕು, ಕೆಟ್ಟದ್ದು ಬೇಕು. ಎರಡೂ ಇದ್ದರೆ ಪ್ರಪಂಚ, ಇಲ್ಲದ್ರೆ ಪ್ರಪಂಚ ಇಲ್ಲ. ಅರ್ಥ ಆಯ್ತು ಹೇಳೋದು? ಅದು ಕೆಟ್ಟದಿದ್ದರೆ ಒಳ್ಳೆಯದು ಮಾಡುವಂತ ಅನಿಸೋದು, ಕೆಟ್ಟದೇ ಇಲ್ಲದಿದ್ದರೆ ಒಳ್ಳೆಯದು ಮಾಡುವಂತ ಅನಿಸೋದೇ ಹೇಗೆ? ಆಗ ಕೆಟ್ಟದ್ದನ್ನು ತಿಳಿಬೇಕು ಮೊದಲು, ಯಾವುದು ಕೆಟ್ಟದ್ದು, ಯಾವುದು ಕೆಸರು, ಯಾವುದು ಗಂಧ ಅಂತೇಳಿ. ಕೆಸರನ್ನು ಗಂಧ ಅಂತ ಹಚ್ಚಿಕೊಳ್ಳಿಕ್ಕೆ ಆಗುವುದಿಲ್ಲ, ವ್ಯತ್ಯಾಸ ಉಂಟಲ್ವ? ಆದ ಕಾರಣ ಹೇಳೋದು, ಈ ಪ್ರಪಂಚದ ಕೆಸರಿಂದ ನಾವು ಹೇಗೆ ಹೊರಗೆ ಬರೋದು ಅಂತೇಳಿ ತಿಳಿದುಕೊಳ್ಳಲಿಕ್ಕೆ, ಅದಕ್ಕೆ ಬೇಕಾದ ದಾರಿಯನ್ನು ಹುಡುಕಲಿಕ್ಕೆ ಈ ಸತ್ಸಂಗ ಬಹಳ ಮುಖ್ಯ. ಅರ್ಥ ಆಗೋದಿಲ್ಲ, ಪ್ರಪಂಚ ಕಲರ್ಫುಲ್ಲಾಗಿ ಕಾಣ್ತದೆ ನಮಗೆ, ಭಾಳ ಖುಷಿಯಾಗ್ತದೆ ಪ್ರಪಂಚ. ಹೊರಗೆ ಹೋಗೋ ಭಾಳ ಖುಷಿ ಆಗ್ತದೆ, ಒಂದು ಮಾಲಿಗೆ ಹೋಗೋ ಭಾಳ ಖುಷಿ ಆಗ್ತದೆ, ಒಂದು ದೇವಸ್ಥಾನಕ್ಕೆ ಹೋಗೋ ಭಾಳ ಖುಷಿ ಆಗ್ತದೆ, ಒಂದು ಫಂಕ್ಷನಿಗೆ ಹೋಗೋ ಭಾಳ ಖುಷಿ ಆಗ್ತದೆ, ಒಂದು ಒಳ್ಳೊಳ್ಳೆ ಡ್ರೆಸ್ ಮಾಡಿಕೊಂಡು ಹೋಗಲಿಕ್ಕೆ ಭಾಳ ಖುಷಿ ಆಗ್ತದೆ ಅಲ್ವಾ? ಎಲ್ಲ ವಿಚಾರದಲ್ಲಿ ಪ್ರಪಂಚ ಕಲರ್ಫುಲ್ಲಾಗಿ ಉಂಟು, ಖುಷಿ ಖುಷಿ ಖುಷಿಯಾದ ವಿಚಾರವನ್ನು ಕೊಡುತ್ತದೆ. ಆದರೆ ಖುಷಿಯ ಹಿಂದೆ ಎಷ್ಟು ದುಃಖ ಉಂಟು ಅಂತೇಳಿ ಯಾರಿಗೂ ಗೊತ್ತಿಲ್ಲ. ಮೊದಲು ನೀವು ದುಃಖವನ್ನು ತಿಳಿದುಕೊಳ್ಳಿ, ಖುಷಿ ಅಂದರೆ ಏನು ಅಂತ ನಿಮಗೆ ಅರ್ಥ ಆಗ್ತದೆ. ಮೊದಲು ನೀವು ದುಃಖವನ್ನೇ ತಿಳಿಯದಿದ್ದರೆ, ಮೊದಲು ನೀವು ದುಃಖವನ್ನೇ ಅರ್ಥ ಮಾಡಿಕೊಳ್ಳದಿದ್ದರೆ ನಿಮಗೆ ಖುಷಿ ಅಂದರೆ ಏನು ಅಂತ ಹೇಗೆ ಗೊತ್ತಾಗ್ತದೆ? ಸಂತೋಷ ಅಂದರೆ ಏನು ಅಂತೇಳಿ ಹೇಗೆ ಅರ್ಥ ಆಗ್ತದೆ ನಿಮಗೆ? ಸಂತೋಷ ಅಂತೇಳಿದರೆ ಅದು ಪರ್ಮನೆಂಟ್ ಆಗಿರುವಂಥ ವಿಚಾರ ಸಂತೋಷ ಅಂತೇಳಿದರೆ. ದುಃಖ ಅಂತೇಳಿದರೆ ಆಗಾಗ ಬಂದುಕೊಂಡು ಹೊಯ್ಕೊಂಡಿರುವಂಥ ವಿಚಾರ. ದುಃಖವು ಸಂತೋಷವು ಭಗವಂತ ನಮಗೆ ಕೊಡಲಿಲ್ಲ, ದುಃಖವು ಸಂತೋಷವು ನಮಗೆ ನಾವೇ ಮಾಡಿಕೊಳ್ಳುವಂಥ ವಿಚಾರ.
ದುಃಖವು ಸಂತೋಷವು ನಮಗೆ ನಾವೇ ಮಾಡಿಕೊಳ್ಳುವಂಥ ವಿಚಾರ ಹೊರತು ಭಗವಂತ ಕೊಡಲಿಲ್ಲ. ನಾವು ನಾವು ಮಾಡಿದ್ದಕ್ಕೆ ನಾವು ನಾವು ಅನುಭವಿಸ್ತಾ ಇದ್ದೇವೆ. ಅದೆಷ್ಟೋ ಪ್ರಶ್ನೆಗಳಿಗೆ ಇವತ್ತು ಉತ್ತರ ಇಲ್ಲ ಪ್ರಪಂಚದಲ್ಲಿ. ಸೈನ್ಸಿನಲ್ಲಿ ಉತ್ತರ ಇಲ್ಲ, ಆಯುರ್ವೇದದಲ್ಲಿ ಉತ್ತರ ಇಲ್ಲ, ಮೆಡಿಸಿನಲ್ಲಿ ಉತ್ತರ ಇಲ್ಲ. ಅದೆಷ್ಟೋ ಪ್ರಶ್ನೆಗಳಿಗೆ ಕೊನೆಗೆ ಏನು ಬರ್ತದೆ ಗೊತ್ತುಂಟಾ? ಎಲ್ಲ ಔಷಧಿ ಮಾಡಿ, ಉದಾಹರಣೆ ಹೇಳೋದು, ಒಂದು ಆರೋಗ್ಯ ಸಮಸ್ಯೆ ಅಂತಿದ್ದರೆ ಎಲ್ಲ ಡಾಕ್ಟರ್ ಹತ್ರ ಹೋಗ್ತಾರೆ, ಆಯುರ್ವೇದ ಹತ್ರ ಹೋಗ್ತಾರೆ, ಮತ್ತೆಂಥದ್ದು ಇಂಗ್ಲೀಷ್ ಮೆಡಿಸಿನ್ ಹತ್ರ ಹೋಗ್ತಾರೆ, ಇನ್ನು ಬೇರೆ ಬೇರೆ ಎಲ್ಲ ರೀತಿ ರೀತಿ ಉಂಟು ಔಷಧದಲ್ಲಿ. ಎಲ್ಲಿಗೂ ಹೋಗಿ ಅದು ಕಡಿಮೆ ಆಗೋದಿಲ್ಲ ಅಂತ ಹೇಳುವಾಗ ಕೊನೆಗೆ ಉತ್ತರ ಬರೋದು ಏನು ಗೊತ್ತುಂಟು? ಆ ಡಾಕ್ಟ್ರ್ ಹತ್ರ ಯಾವುದೋ ಜನ್ಮದ ಕರ್ಮವನ್ನು ಅನುಭವಿಸ್ತಾ ಇದ್ದಾರೆ, ಅದೇ ಮದ್ದು ಕೊನೆಗೆ, ಆ ಮಾತೇ ಮದ್ದಾಗಿರ್ತದೆ. ಯಾವುದೋ ಜನ್ಮದ ಕರ್ಮವನ್ನು ಅನುಭವಿಸ್ತಾ ಇದ್ದಾರೆ. ಹೋಗದ ಡಾಕ್ಟ್ರ್ ಇಲ್ಲ, ಹೋಗದ ದೇವಸ್ಥಾನ ಇಲ್ಲ, ಎಲ್ಲ ಕಡೆ ಹೋಗಿ ಆಯಿತು, ಲಕ್ಷ ಲಕ್ಷ ಕೋಟಿ ಕೋಟಿ ಖರ್ಚು ಮಾಡಿ ಆಯಿತು, ಏನೂ ಪ್ರಯೋಜನಕ್ಕೆ ಬರುವುದಿಲ್ಲ. ಇದು ಯಾವುದೋ ಜನ್ಮದ ಕರ್ಮ ಅನುಭವಿಸಿ ಆಗಬೇಕು. ಆ ಕರ್ಮ ಅಂತೇಳಿ ದೃಢವಾಗಿ ಒಬ್ಬ ನಿಲ್ತಾನೆ, ಅನುಭವಿಸಿ ಆಗಬೇಕು ಅಂತ ಹೇಳುವಾಗ ಅವನು ಹುಡುಕುವುದು ಯಾರನ್ನು ಅಂತ ಹೇಳಿದರೆ, ಒಂದು ಸದ್ಗುರುಗಳಿದ್ದಾರಾ, ಒಂದು ಗುರುಗಳಿದ್ದಾರಾ, ಮನಸ್ಸಿಗೆ ನೆಮ್ಮದಿ ಸಿಗ್ತದಾ ಎಂಬ ವಿಚಾರವನ್ನು ಅವನು ಹುಡುಕಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅರ್ಥ ಆಯ್ತಲ್ವ? ಇದೆಲ್ಲ ಸತ್ಸಂಗದ ಒಳಗಿರುವ ನಿಗೂಢ ನಿಗೂಢವಾದ ವಿಚಾರಗಳು. ನೂರು ಜನ ಸತ್ಸಂಗದಲ್ಲಿ ಭಾಗವಹಿಸಿದರೆ ನೂರು ಜನರ ಅನುಭವಗಳು, ನೂರು ಜನರ ಭಾವನೆಗಳು ಬೇರೆ ಬೇರೆ ಆಗಿರ್ತವೆ. ಒಂದೇ ಭಾವನೆ ಆಗಿರಬೇಕಾಗಿಲ್ಲ. ಹೇಳುವ ವಿಚಾರವನ್ನು ನೂರು ಜನ ನೂರು ರೀತಿಯಲ್ಲಿ ತಿಳಿದುಕೊಳ್ತಾರೆ. ಅರ್ಥ ಆಗ್ತಾ ಹೇಳೋದು? ಇದರಲ್ಲಿ ನಾವು ಭಾಗವಹಿಸ್ತಾ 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 ನಮಗೆ ಅದರ ಅನುಭವಗಳು ಸಿಗೋದು, ಅದರ ಸಂತೋಷಗಳು ಅರ್ಥ ಆಗೋದು. ನಮ್ಮೊಳಗೆ ಅನೇಕ ರೀತಿಯ ಜ್ಞಾನಗಳು ನಮ್ಮ ಒಳಗೆ ಒಂದಲ್ಲ ಒಂದು ರೀತಿಯಲ್ಲಿ ಸೃಷ್ಟಿಯಾಗ್ತಾನೆ ಇರ್ತದೆ ಸತ್ಸಂಗದಿಂದ. ಅರ್ಥ ಆಯ್ತಾ? Thiruchitrambalam. ಶುಭಮಸ್ತು. Guruve Sharanam.